ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, welcome back to my YouTube channel. ಯಾರಿಗೆಲ್ಲ ತುಂಬ ಡ್ಯಾಂಡ್ರಫ್ ಸಮಸ್ಯೆ ಇದೆ, ಮೇಡಮ್ ತುಂಬ ಕೂದಲು ಸಿಕ್ಕು ಸಿಕ್ಕು ಅಂಥವ್ರಿಗೆ ಈ ವಿಡಿಯೋ. ಸ್ಮೂತಾಗಿ ಸಿಲ್ಕಿಯಾಗಿ ಇರಬೇಕು ಅಂತಂದರೆ, ಒಂದು ಚೂರು ಕೂಡ ಡ್ಯಾಂಡ್ರಫ್ ಇರಬಾರ್ದು, ಹೇರ್ ಫಾಲ್ ಆಗಬಾರ್ದು ಅಂದರೆ ಖಂಡಿತ ₹1 ಕೂಡ ಖರ್ಚಿಲ್ದಲೆ ಆರಾಮಾಗಿ ನೀವು ವಿತೌಟು ₹1 ಸಿಂಗಲ್ ಪೈಸೆ ಕೂಡ ಖರ್ಚು ಮಾಡ್ದಂಗೆ ನೋಡಿ ಈ ಥರ ಲೆಂತಿ ಹೇರು ಮತ್ತು ಸ್ಮೂತ್ ಆ್ಯಂಡ್ ಸಾಫ್ಟಾಗಿ ವಿತೌಟ್ ಡ್ಯಾಂಡ್ರಫು ನೀವು ಇದನ್ನು ಮೇಂಟೈನ್ ಮಾಡ್ಬೋದು. ಯಾಕೆ ಅಂತಂದರೆ ಯಾವುದೇ ಥರ ಕಾಸ್ಟ್ ₹1 ಕಾಸ್ಟ್ ಕೂಡ ಖರ್ಚಾಗೋದಿಲ್ಲ. ಯಾವುದಪ್ಪ ಇದು ಅಂತನಾ ಬನ್ನಿ, ನಾನಿಲ್ಲಿ ಬಿಲ್ಪತ್ರೆ ಕಾಯಿನ ತೋರಿಸ್ತಾ ಇದ್ದೀನಿ. ನನ್ನ ಮೊದಲನೇ ಲಾಗಲ್ಲಿ ನಾನು ನಮ್ಮ ಚಿಕ್ಕಮ್ಮವ್ರ ಊರಿಗೆ ಹೋದಾಗ ಇಷ್ಟು ಬಿಲ್ಪತ್ರೆ ಕಾಯಿನ ಸ್ಟೋರ್ ಮಾಡ್ಕೊಂಡು ತೊಗೊಂಬಂದಿದ್ದೆ. ನೀವು ಎಲ್ಲೇ ಈಶ್ವರನ ದೇವಸ್ಥಾನ ನೋಡಿ, ಅಲ್ಲಿ ಬಿಲ್ಪತ್ರೆ ಗಿಡ ಇರುತ್ತೆ. ಅಲ್ಲಿ ಈ ಥರ ಕಾಯಿ ಸಿಕ್ಕಿದ್ರೆ ಖಂಡಿತ ಕಲೆಕ್ಟ್ ಮಾಡ್ಕೊಂಬನ್ನಿ, ₹1 ಕೂಡ ಖರ್ಚಾಗೋದಿಲ್ಲ ನಿಮಗೆ. ಏನು ಮೇಡಮ್ ಬಿಲ್ಪತ್ರೆ ಕಾಯಿ ತೋರಿಸ್ತಾ ಇದ್ದೀರಾ, ಇದನ್ನು ಹಚ್ಕೊಳ್ಳೋದ್ರಿಂದ ಹೇರ್ ಫಾಲು ಮತ್ತು ಡ್ಯಾಂಡ್ರಫ್ ಕಮ್ಮಿ ಆಗುತ್ತಾ ಅಂತ ನೀವು ಕೇಳ್ಬೋದು. ಖಂಡಿತ ಮಾಡೋ ಮೆಥಡಲ್ಲಿ ಮಾಡಿ ನೀವು ಅಪ್ಲೈ ಮಾಡಿದ್ರೆ ಖಂಡಿತ ಕಮ್ಮಿ ಆಗುತ್ತೆ. ನೋಡಿ, ನಾನಿಲ್ಲಿ ತೊಗೊಂಬಂದಿರೋ ಬಿಲ್ಪತ್ರೆ ಕಾಯಿನ ಒಂದು ದಿವಸ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಕುಕ್ಕರ್ ವಿಷಿಲ್ಗೆ ಹಾಕಿ ನೋಡಿ ಈ ಥರ 2 ವಿಷಿಲ್ ಹೊಡೆಸ್ಕೋಬೇಕು. ಅದಾದ ನಂತರ ಚೆನ್ನಾಗಿ ಇದು ಬೆಣ್ಣೆ ಥರ ಬೆಂದಿರುತ್ತೆ. ನೋಡಿ, ಅದರೊಳಗಡೆ ಇರೋದನ್ನೆಲ್ಲ ಒಂದು ಸ್ಪೂನ್ ಮುಖಾಂತರ ನೀಟಾಗಿ ವಾಪಸ್ ಅದರೊಳಗಡೆ ಇರೋದನ್ನೆಲ್ಲ ತಕ್ಕೋಬೇಕು. ಯಾಕಂದರೆ ಒಡೆದು ಒಡೆದು ಓಪನ್ ಮಾಡಿ ನೋಡಬೇಕು, ಕೆಲವೊಂದು ಹಾಳಾಗಿರುತ್ತೆ. ಹಾಗಾಗಿ ಒಂದೊಂದೇ ತಕ್ಕೊಂಡು ನೀವು ನೀಟಾಗಿ ಕ್ಲೀನ್ ಮಾಡ್ಕೊಂಡು ನೋಡಿ ಈ ಥರ ಮ್ಯಾಶ್ ಮಾಡಬೇಕು. ಕೆಲವೊಂದು ಹಾಳಾಗಿರೋದು ನಿಮಗೆ ಸಿಗುತ್ತೆ ನೋಡಿ, ಈ ಥರ ಹಾಳಾಗಿರುತ್ತೆ, ಅದನ್ನು ಯೂಸ್ ಮಾಡ್ಕೋಬಾರ್ದು. ಒಂದು 2 to 3 months ಕೂಡ ನೀವು ಇದನ್ನು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಅಪ್ಲೈ ಮಾಡ್ಕೊಳ್ಬೋದು. ನೋಡಿ, ನಾನು ಇದನ್ನೆಲ್ಲ ಫಿಲ್ಟ್ರ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಕುದಿಸ್ಕೊತಾ ಇದ್ದೀನಿ. ಮೇಡಮ್ ಆಲ್ರೆಡಿ ನೀವು ಇದನ್ನು ಬೇಯಿಸ್ಕೊಂಡಿದ್ದೀರ, ಯಾಕೆ ಇದನ್ನು ನೀವು ಮತ್ತೆ ಕುದಿಸ್ತಾ ಇದ್ದೀನಿ ಅಂತಂದರೆ ಒಂದು 2 to 3 months ಇದನ್ನು ಸ್ಟೋರ್ ಮಾಡಬೇಕು. ಹಾಗಾಗಿ ನೋಡಿ ನಾನು ಇದನ್ನು ಒಂದು 10 ನಿಮಿಷನಾದರೂ ನೀವು ಸಿಮ್ಮಲ್ಲೇ ಇಟ್ಟು ನೀಟಾಗಿ ಈ ಥರ ಕುದಿಸ್ಬೇಕು. ಅದು ಚೆನ್ನಾಗಿ ಕುದಿದ್ರೆ ಅದರಲ್ಲಿರೋ ಸಾರಾಂಶ ಎಲ್ಲ ನಿಮಗೆ ಅದಕ್ಕೆ ಬಿಟ್ಕೊಳ್ಳುತ್ತೆ. ನೆಕ್ಸ್ಟು ನಾನು ಇದನ್ನು ನೋಡಿ ಫಿಲ್ಟ್ರ್ ಮಾಡಿ ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಯಾವಾಗೆಲ್ಲ ಸ್ನಾನ ಮಾಡ್ತೀರೋ ಆಗ ಒಂದು ಹಾಫ್ ಆನ್ ಅವರ್ ಮುಂಚೆ ಅಪ್ಲೈ ಮಾಡಿ ನೀಟಾಗಿ ಚೆನ್ನಾಗಿ ಸ್ನಾನ ಮಾಡ್ಕೊಳ್ಳಿ. ನೋಡಿ, ಒಂದು ಚೂರು ಕೂಡ ನಿಮಗೆ ಡ್ಯಾಂಡ್ರಫ್ ಇರೋದಿಲ್ಲ. ಒಂದು 5 to 6 months ಇದನ್ನು ಯೂಸ್ ಮಾಡಿ ಒಂದೇ ಒಂದು ಚೂರು ಕೂಡ ಡ್ಯಾಂಡ್ರಫ್ ಬರೋದಿಲ್ಲ. ಬೇಕಾದ್ರೆ ನಾನು ಅಶ್ಯೂರ್, ನೀವು ಟ್ರೈ ಮಾಡಿ ಆಮೇಲೆ ಬೇಕಾದರೆ ಕಮೆಂಟ್ ಮಾಡಿ, ಓಕೆನಾ? ಮತ್ತೆ ಏನಪ್ಪ ಇದು ವೇಸ್ಟ್ನ ತೋರಿಸ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀರಾ? ಹೌದು, ನೀವೇನು ಬಿಲ್ಪತ್ರೆ ಕಾಯಿನ ಬೇಯಿಸ್ಕೊಂಡಿರ್ತೀರೋ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ವೇಸ್ಟ್ ಮಾಡಬೇಡಿ. ನೋಡಿ, ಒಂದೆರಡು ದಿವಸ ಈ ಥರ ಬಕೆಟ್ಗೆ ಹಾಕಿ ನೀರನ್ನ ಸ್ಟೋರ್ ಮಾಡಿಬಿಡಿ. ಮತ್ತು ನೀವು ಯಾವೆಲ್ಲ ಗಿಡ ಹಾಕ್ಕೊಂಡಿರ್ತೀರೋ ಆ ಗಿಡಕ್ಕೆ ಯೂಸ್ ಮಾಡ್ಕೊಳ್ಳಿ.